ನಮ್ಮದು ಹವ್ಯಾಸ ನಾವು ಬಿಡೋಕ್ಕಾಗಲಿಲ್ಲ. ಈ ಛಾಯಾಗ್ರಹಣ ಅನ್ನೋದು ನಮಗೆ ಒಂಥರ ಬಿಡಲಾರದ ಇದಾಯಿತು. ಕಾಡಂದ್ರೇನು, ಕಾಡಿನಲ್ಲಿರೋ ಪ್ರಾಣಿಗಳಂದ್ರೇನು, ಅವುಗಳಿಂದ ಏನು ಪ್ರಯೋಜನ ಆಗುತ್ತೆ, ಪಕ್ಷಿಗಳಿಂದ ಏನು ಪ್ರಯೋಜನ ಆಗುತ್ತೆ, ಸಾಕಷ್ಟು ಕಾಡಿನ ಬಗ್ಗೆ, ಕಾಡ್ಗಿಚ್ಚಿನ ಬಗ್ಗೆ ಆಯಿತು, ವನ್ಯ ಪ್ರಾಣಿಗಳ ಬಗ್ಗೆ ಆಯಿತು. ಸಾಧ್ಯ ಆದಷ್ಟು ಶಾಲಾ ಕಾಲೇಜುಗಳಿಗೆ ಹೋಗಿ ಶಾಲಾ ಮಕ್ಕಳಿಗೆ ಅರಿವು ಕೊಡ್ತಾ ಇದ್ದೀನಿ. ಒಂದು ಸಣ್ಣ ಗಾಯ ಆಗಿದ್ದು ಯಾವ್ದಾದ್ರು ಒಂದು ಪಕ್ಷಿಗಳಾಯಿತು, ಪ್ರಾಣಿಗಳು ಕಂಡ್ರು ನಮ್ಮ ತಂದೆ ಆಯಿತು, ನಮ್ಮ ಸಹೋದರ ಆಯಿತು, ಈಗಲೂ ಕೂಡ ಮಾಹಿತಿ ಕೊಡ್ತಿರ್ತಾರೆ, ಈಗಲೂ ಕೂಡ ಜಾಗೃತಿ ಮಾಡ್ತಿರ್ತಾರೆ. ಈ ಪ್ರಾಣಿಗಳು ಬೇಟೆ ಆಡೋದ್ರಿಂದ ಏನೇನು ಸಮಸ್ಯೆ ಆಗುತ್ತೆ, ಬ್ಲಾಕ್ ಬಾಕ್ಸ್ ನಾವು ಉಳಿಸ್ಬೇಕು, ಮುಂದಿನ ಪೀಳಿಗೆ ಸಲುವಾಗಿ ಅವೇರ್ನೆಸ್ ಮಾಡಬೇಕು ಅಂತ ಪ್ರತಿಯೊಬ್ಬರಲ್ಲಿ ಜಾಗೃತಿ ಆಗಬೇಕು. ಇಂಥ ಪ್ರಾಣಿಗಳು ಇತ್ತು, ಇಂಥ ಪಕ್ಷಿಗಳು ಇತ್ತು ಅಂತೇಳಿ ನಮ್ಮ ಮಕ್ಕಳಿಗೆ ಪುಸ್ತಕದಲ್ಲಿ ತೋರಿಸ್ಬೇಕಾಗತ್ತೆ.
ಇಂದಿನ ನಮ್ಮ ಸಂಚಿಕೆಯ ಅತಿಥಿ ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕ, ಪತ್ರಕರ್ತ, ಸಾವಯವ ಕೃಷಿಕ ಚಂದ್ರು ಶಿಡೇನೂರು. ಇವರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ವೆಂಕಟಾಪುರ ಗ್ರಾಮದ ನಿವಾಸಿ. ತಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ತಮ್ಮೂರಿನಲ್ಲೇ ಮುಗಿಸಿ ಸ್ನಾತಕೋತ್ತರ ಅಧ್ಯಯನವನ್ನು MA ಪತ್ರಿಕೋದ್ಯಮದಲ್ಲಿ ಮುಗಿಸಿರುತ್ತಾರೆ. ಕಲಿಕೆಯ ಸಂದರ್ಭದಲ್ಲೇ NCCಯಂತಹ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಲಿಕಾ ನಂತರ NCC guide ಆಗಿ ದೇಶ ಸೇವೆ ಕುರಿತು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿ ಅದೆಷ್ಟೋ ಯುವಕರು ಸೇನೆಗೆ ಸೇರುವಂತೆ ಮಾಡಿದ್ದಾರೆ. ತಮ್ಮ ಸ್ನಾತಕೋತ್ತರ ಪದವಿಯ ಕಲಿಕೆಯ ಅವಧಿಯಲ್ಲೇ ಪರಿಸರ ಜಾಗೃತಿ, ಪಕ್ಷಿಗಳ ಕುರಿತು 100ಕ್ಕೂ ಹೆಚ್ಚು ಲೇಖನಗಳನ್ನು ಪತ್ರಿಕೆಗಳಲ್ಲಿ ಪ್ರಕಟಿಸಿರುತ್ತಾರೆ. ವಿವಿಧ ಪ್ರಭೇದದ ವನ್ಯಜೀವಿಗಳ ಛಾಯಾಚಿತ್ರಗಳನ್ನು ಸೆರೆಹಿಡಿದು ಛಾಯಾಚಿತ್ರ ಪ್ರದರ್ಶನವನ್ನು ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ಪಾಟೀಲ ಪುಟ್ಟಪ್ಪನವರು ಇವರ ಛಾಯಾಗ್ರಹಣವನ್ನು ನೋಡಿ ಪ್ರಶಂಸಿಸಿರುತ್ತಾರೆ. ತಮ್ಮ ಸ್ನಾತಕೋತ್ತರ ಪದವಿಯ ನಂತರ ತಮ್ಮ ವೃತ್ತಿ ಜೀವನವನ್ನು ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ, ಕನ್ನಡಪ್ರಭ ಹಾಗೂ ಸ್ಥಳೀಯ ಪತ್ರಿಕೆಗಳಾದ ಕೌರವ, ಶಿಡ್ಲು ಪತ್ರಿಕೆಗಳಲ್ಲಿ ಹಾಗೆಯೇ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿರುತ್ತಾರೆ. ತಮ್ಮ ವನ್ಯಜೀವಿ ಛಾಯಾಗ್ರಹಣದಲ್ಲಿ ಸುಮಾರು 50ಕ್ಕೂ ಹೆಚ್ಚು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳಿಗೆ ಭಾಜನರಾಗಿರುತ್ತಾರೆ. ತಮ್ಮ ಕೆಲಸದ ಬಿಡುವಿನ ವೇಳೆಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿಯನ್ನ ಮಾಡುವುದರ ಜೊತೆಗೆ ತಮ್ಮ ಗ್ರಾಮಸ್ಥರಿಗೂ ಕೂಡ ಪರಿಸರ ಸಂರಕ್ಷಣೆ ಹಾಗೂ ವನ್ಯಪ್ರಾಣಿಗಳ ಕುರಿತು ಜಾಗೃತಿಯನ್ನ ಇಲಾಖೆಯ ಜೊತೆಗೂಡಿ ಮಾಡುತ್ತಿರುತ್ತಾರೆ. ಇಷ್ಟೆಲ್ಲ ಸಾಧನೆ ಮಾಡಿರುವ ಅವರು ಇಲ್ಲಿಯವರೆಗೂ ಎಲ್ಲೂ ತಮ್ಮ ಬಗ್ಗೆ ಹೇಳಿಕೊಂಡಿಲ್ಲ. ಪ್ರಶಸ್ತಿಗಳು ಬಂದಿರುವ ಕುರಿತು ಹಲವು ಪತ್ರಿಕೆಗಳಲ್ಲಿ ಪ್ರಕಟಗೊಂಡರೂ ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಇಂಥ ಪ್ರತಿಭೆಗಳನ್ನು ಜಿಲ್ಲಾಡಳಿತ ಗುರುತಿಸದೇ ಇರುವುದು ವಿಪರ್ಯಾಸವೇ ಸರಿ. ಪ್ರಸ್ತುತದಲ್ಲಿ ತಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಾವಯವ ಕೃಷಿಯ ಜೊತೆಗೆ ವನ್ಯಜೀವಿ ಛಾಯಾಗ್ರಹಣ ಹಾಗೂ ವನ್ಯಜೀವಿಗಳ ಸಂರಕ್ಷಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಬನ್ನಿ ಅವರ ಮಾತನ್ನು ಆಲಿಸೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರು ಶಿಡೇನೂರ್ ಅಂತೇಳಿ ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ವೆಂಕಟಾಪುರ ಗ್ರಾಮದವರು. ನಮ್ಮದು ಬಾಲ್ಯ ಬಂದುಬಿಟ್ಟು ವೆಂಕಟಾಪುರದಲ್ಲೇ. ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಆಲ್ಮೋಸ್ಟ್ ಅಲ್ಲೆಲ್ಲ ಇಲ್ಲೇ ನಮ್ಮ ಊರಲ್ಲೇ. ನೆಕ್ಸ್ಟು ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಮಾಡಿದೆ. ನೆಕ್ಸ್ಟು ಪತ್ರಿಕೋದ್ಯಮ ಆದ ನಂತರ ನೆಕ್ಸ್ಟು ಕೆಲಸ ನೋಡ್ಬೇಕಲ್ಲ, ಮುಂದಿನ ಜೀವನ ಕೆಲಸ ಸಲುವಾಗಿ ನಾವು ಅಲ್ಲಿದ್ದ ವಿಜಯವಾಣಿ, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ ಹೀಗೆ ವಿವಿಧ ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ್ವಿ. ಅದು ಕೆಲಸ ಜೊತೆ ಜೊತೆಗೆ ನಮ್ಮದು ಹವ್ಯಾಸ ನಾವು ಬಿಡೋಕ್ಕಾಗಲಿಲ್ಲ. ಈ ಛಾಯಾಗ್ರಹಣ ಅನ್ನೋದು ನಮಗೆ ಒಂಥರ ಬಿಡಲಾರದ ಇದಾಯಿತು. ಹಾಗಾಗಿ ಕೆಲಸ ಜೊತೆ ಜೊತೆಗೆ ನಾವು ಬೆಳಗ್ಗೆ ಸಮಯ, ಸಾಯಂಕಾಲ ಸಮಯ ಇದರಲ್ಲಿ ಕಳೀತಾ ಬಂದ್ವಿ. ನಮ್ಮದು ಮೂಲತಃ ಕೃಷಿ ಕುಟುಂಬ ಆಗಿರೋದ್ರಿಂದ ಕಾಡು ಮತ್ತು ಗದ್ದೆ ಒಂದೇ ಗೇರಿಯಲ್ಲಿ ಅಕ್ಕಪಕ್ಕ ಇದ್ದಂಗೆ ಇದೆ, ನಮ್ಮ ಬಾರ್ಡರಿಗಿದೆ ನಮ್ಮ ಹೊಲ ಎಲ್ಲ. ಹಾಗಾಗಿ ನಾವು ಬಾಲ್ಯದಿಂದಲೇ ನಾವೆಲ್ಲ ಕಾಡು, ಈ ಪರಿಸರ ಎಲ್ಲ ನೋಡಿಕೊಂಡು ಬೆಳೆದವ್ರು ನಾವು. ಹಾಗಾಗಿ ನಮಗೆ ಕಾಡಿನ ಬಗ್ಗೆ ವಿಪರೀತವಾದ ಪ್ರೀತಿ ಹಾಗೂ ವನ್ಯ ಪ್ರಾಣಿಗಳು ಅಂದರೆ ನಮಗೆ ವಿಪರೀತವಾದ ಕಾಳಜಿ. ಒಂದು ಸಣ್ಣ ಗಾಯ ಆಗಿದ್ದು ಯಾವ್ದಾದ್ರು ಒಂದು ಪಕ್ಷಿಗಳಾಯಿತು, ಪ್ರಾಣಿಗಳು ಕಂಡ್ರು ನಮ್ಮ ತಂದೆ ಆಯಿತು, ನಮ್ಮ ಸಹೋದರ ಆಯಿತು, ಈಗಲೂ ಕೂಡ ಮಾಹಿತಿ ಕೊಡ್ತಿರ್ತಾರೆ, ಈಗಲೂ ಕೂಡ ಜಾಗೃತಿ ಮಾಡ್ತಿರ್ತಾರೆ. ಅವರನ್ನು ನೋಡ್ತಾ ನಾನು ಬೆಳ್ಕೊತ ಬಂದೆ. ಜೊತೆ ಜೊತೆಗೆ ನಮ್ಮ ಸುತ್ತಮುತ್ತಲಿರುವಂಥ ಹಲವಾರು ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕರು, ಹಲವಾರು ಪರಿಸರ ಪ್ರೇಮಿಗಳು ಇಂತಿಂಥವ್ರು ಇದ್ದಾರೆ. ಅವರನ್ನು ನೋಡ್ತಾ ನೋಡ್ತಾ ನಾವು ಬೆಳೆದ್ವಿ. ಹಾಗೆ ನಮಗೆ ಒಂಥರ ಇದು ಒಂದು ನಮ್ಮದು ಅಧ್ಯಯನ ಅನ್ನೋ ಥರ ನನಗೆ ಬೆಳೆದು ಬಿಡ್ತು. ಛಾಯಾಗ್ರಹಣ, ವನ್ಯಜೀವಿ ಒಂಥರ ನಮಗೆ ಇದು ಒಂದು ನಮ್ಮದು ಜೀವನದ ಒಂದು ಭಾಗ ಅನ್ನೋ ಥರ ನಮಗೆ ಬೆಳೆದು ಬಿಡ್ತು. ಜೊತೆ ಜೊತೆಗೆ ನಮ್ಮ ಬದುಕು ನಡೀತಾ ಇದೆ, ಕೃಷಿಯೂ ನಡೀತಾ ಇದೆ, ವನ್ಯ ಪ್ರಾಣಿಗಳು ಸಂರಕ್ಷಣೆ ಮಾಡ್ತಾನೆ ಇದ್ವಿ, ಮಾಡ್ಕೊತಾನೆ ಹೋಗ್ತಾ ಇದ್ವಿ. ಸಾಕಷ್ಟು ಕಾಡಿನ ಬಗ್ಗೆ, ಕಾಡ್ಗಿಚ್ಚಿನ ಬಗ್ಗೆ ಆಯಿತು, ವನ್ಯ ಪ್ರಾಣಿಗಳ ಬಗ್ಗೆ ಆಯಿತು, ಸಾಧ್ಯ ಆದಷ್ಟು ಶಾಲಾ ಕಾಲೇಜುಗಳಿಗೆ ಹೋಗಿ ಶಾಲಾ ಮಕ್ಕಳಿಗೆ ಅರಿವು ಕೊಡ್ತಾ ಇದ್ದೀನಿ. ನನಗೆ ಎಷ್ಟು ಬಿಡುವಿನ ಸಮಯದಲ್ಲಿ, ನನ್ನ ಕೆಲಸದ ಬಿಡುವಿನ ಸಮಯದಲ್ಲಿ ಕಾಡಂದ್ರೇನು, ಕಾಡಿನಲ್ಲಿರೋ ಪ್ರಾಣಿಗಳಂದ್ರೇನು, ಅವುಗಳಿಂದ ಏನು ಪ್ರಯೋಜನ ಆಗುತ್ತೆ, ಪಕ್ಷಿಗಳಿಂದ ಏನು ಪ್ರಯೋಜನ ಆಗುತ್ತೆ, ಹೀಗೆ ಹಲವಾರು ಸಾಧ್ಯ ಆದಷ್ಟು ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲೇ ಅವರಿಗೆ ತಿಳುವಳಿಕೆ ಮೂಡಿಸುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅದೇ ರೀತಿ ಪೌಚಿಂಗ್ ಮಾಡೋದು, ಬೇಟೆ ಪ್ರಕರಣ ಮಾಡೋದು ಅಂಥವರಿಗೆ ಪಾಪ ಹಳ್ಳಿಯ ಜನರಿಗೆ ಹಿಂದೆ ನಾವು ಕಾಡು ಪ್ರಾಣಿಗಳನ್ನು ಹೊಡೆದು ತಿನ್ನಬೇಕು ಅನ್ನೋ ಅವರ ಮನೋಭಾವ ಈಗಲೂ ಕೂಡ ಇದೆ ಅವರಲ್ಲಿ. ಏನು ನಾವು ಕಾಡು, ನಮ್ಮೂರ ಹತ್ರ ಇದೆ ಕಾಡು, ನಾವು ಕಾಡು ಪ್ರಾಣಿಗಳನ್ನು ಹೊಡೆದು ತಿನ್ಬೋದು ಅನ್ನೋ ಮನೋಭಾವ ಇನ್ನು ಈಗಲೂ ಇದೆ. ಹಾಗಾಗಿ ಕಾನೂನು ತಿಳುವಳಿಕೆ ಯಾವಾಗ ಅವರಿಗೆ ಆಗೋದಿಲ್ಲ ಅಲ್ಲಿವ್ರು ಹಿಂಗೆ ಮಾಡ್ತಾನೆ ಇರುತ್ತೆ. ಹಾಗಾಗಿ ವನ್ಯ ಪ್ರಾಣಿಗಳ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದೆ ಇರುವಂಥ ಅರಿವುಗಳನ್ನು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅವರಿಗೆ. ಎಷ್ಟೋ ಶಾಲಾ ಕಾಲೇಜು ಆಯಿತು, ಗ್ರಾಮೀಣ ಭಾಗದಲ್ಲಿ ಆಯಿತು, ಕಾಡಲ್ಲಿ ಕೂಡ ಮಾಡಿದ್ದೀವಿ, ಕೆರೆ ಕಟ್ಟೆಗಳಲ್ಲಿ ಕೂಡ ಮಾಡಿದ್ದೀವಿ, ಆ ಸ್ಪಾಟಲ್ಲಿ ಕೂಡ ಮಾಡಿದ್ದೀವಿ. ಅಟ್ಲೀಸ್ಟ್ ಅವರಿಗೆ ಆ ಜಾಗದಲ್ಲೇ, ಅವ್ರು ತಪ್ಪು ಮಾಡಿರೋ ಜಾಗದಲ್ಲೇ ಸಾಕಷ್ಟು ನಾವು ಇನ್ನೂ ಅವೆಲ್ಲ ಹೇಳಬಾರ್ದು ಅಂಥ ಪ್ರಕರಣಗಳು ಆಗುವಂಥ ಪ್ರಕರಣಗಳನ್ನು ನಾವು ಜನರನ್ನು ಒಟ್ಟಿಗೆ ಆಗಿ ನಾಡಿಯಾಗಿ ಅವ್ರ ಜೊತೆಗೆ ಕೆಲಸ ಮಾಡಬೇಕು. ಹಾಗಾಗಿ ಇಲಾಖೆಯವ್ರ ಜೊತೆಗೆ ನಾವು ಕೆಲಸ ಮಾಡಿಕೊಂಡು ಅವ್ರ ಜೊತೆಗೆ ಒಂದುಗೂಡಿಯಾಗಿ ನಾವು ಇರಬೇಕು ಅನ್ನೋ ಉದ್ದೇಶಕ್ಕೆ ಸಾಕಷ್ಟು ಜನರಿಗೆ ನಾವು ಅರಿವು ಮೂಡಿಸಿದ್ದೀವಿ, ಅವ್ರಿಗೆ ಕಾನೂನು ತಿಳಿಸಿದ್ದೀವಿ, ಕಾಡನ್ನು ಕಡಿಯೋದ್ರಿಂದ ಏನೇನು ಹಾಳಾಗುತ್ತೆ, ನಮ್ಮ ಪರಿಸರ ಎಷ್ಟು ಹಾಳಾಗುತ್ತೆ ಅನ್ನೋವೆಲ್ಲ ತಿಳಿಸಿದ್ದೀವಿ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗಷ್ಟು ತಿಳಿಸಿದ್ದೀವಿ. ಹಾಗಾಗಿ ನಾನೊಬ್ಬನೇ ಮಾಡ್ಬೇಕಂತೇನಿಲ್ಲ, ಪ್ರತಿಯೊಬ್ಬರು ಕರ್ತವ್ಯ ಇದು, ಪ್ರತಿಯೊಬ್ಬರ ಜವಾಬ್ದಾರಿ ಇದು. ಒಂದು ಗಿಡ ಪಟಕ್ ಅಂತೇಳಿ ಕಟ್ ಮಾಡಿಬಿಡ್ತೀವಿ. ಆ ಸಸಿಯಾಗಿ ಮೊಳಕೆಯಾಗಿ ಸಸಿಯಾಗಿ ಬೆಳಿಬೇಕಂದ್ರೆ ಎಷ್ಟು ದಿನ ತಗೊಳುತ್ತೆ. ಹಾಗಾಗಿ ಕಾಡಿನ ಬಗ್ಗೆ ಪ್ರತಿಯೊಬ್ಬರಲ್ಲಿ ಅರಿವು ಇರಲಿ, ಒಂದು ಮರದ ಬಗ್ಗೆ ಎಷ್ಟು ಜಾಗೃತಿ ಅದು ಇರಲಿ. ಒಂದು ಮರ ಎಷ್ಟು ಆಕ್ಸಿಜನ್ ಕೊಡುತ್ತೆ, ಎಷ್ಟು ಹಣ್ಣುಗಳು ಕೊಡುತ್ತೆ, ಎಷ್ಟು ಪಕ್ಷಿಗಳಿಗೆ ಆಸರೆ ಆಗಿರುತ್ತದು, ಎಷ್ಟೋ ಜೀವಿಗಳಲ್ಲಿ ಬಂದು ಸೂರನ್ನು ಕಟ್ಕೋತವೆ, ಎಷ್ಟೋ ಹಕ್ಕಿಗಳು ಬಂದೆಲ್ಲ ರಾತ್ರಿ ಎಲ್ಲ ಇದ್ದು ಬದುಕನ್ನು ಕಟ್ಕೊತವೆ, ಸೇಫ್ಟಿ ನೋಡ್ಕೊತವೆ. ಹಾಗಾಗಿ ಗಿಡಗಳನ್ನು ಕಡಿಯೋದು ಬೇಡ. ವನ್ಯ ಪ್ರಾಣಿಗಳನ್ನು ನಾವು ಮುಂದೊಂದು ದಿನ ಹೋದರೆ ಇಂಥ ಪ್ರಾಣಿಗಳು ಇತ್ತು, ಇಂಥ ಪಕ್ಷಿಗಳು ಇತ್ತು ಅಂತೇಳಿ ನಮ್ಮ ಮಕ್ಕಳಿಗೆ ಪುಸ್ತಕದಲ್ಲಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ನಮ್ಮ ಜಾಗ ಎಂಥ ಸಮೃದ್ಧವಾದ ಜಾಗ ಅಂದ್ರೆ ರಾಣೆಬೆನ್ನೂರು ಕೃಷ್ಣ ಮೃಗ ಮತ್ತು ಎರ್ಲದ್ದು ಅಂತೇಳಿ ಕನ್ನಡದಲ್ಲಿ ಹೇಳ್ತೀವಿ. ಬಸ್ಟರ್ಡ್ ಫೇಮಸ್ ಆಗಿತ್ತು ಅವಾಗ. ನಮ್ಮ ಇದರಲ್ಲಿ ಎಲ್ಲ ಒಂದು ಪ್ರಶ್ನೆಗಳು ಕೂಡ ಬರ್ತಾ ಇದೆ. ರಾಣೆಬೆನ್ನೂರು ಯಾವುದಕ್ಕೆ ಪ್ರಸಿದ್ಧಿ? ಬ್ಲ್ಯಾಕ್ ಬಕ್ ಮತ್ತು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅನ್ನೋದಕ್ಕೆ ಈಗಲೂ ಇದೆ. ಹಾಗಾಗಿ ಆ ಸಂತತಿ ಕಡಿಮೆ ಆಗ್ಬಿಟ್ಟಿದೆ, ಜೀರೋ ಆಗಿದೆ ಈಗ. ಬಸ್ಟರ್ಡ್ ಬ್ಲ್ಯಾಕ್ ಬಕ್ಸ್ ಇದ್ದಾವೆ, ಆದರೂ ಅವುಗಳ ಪೋಚಿಂಗ್ ಇನ್ನೂ ಆಗ್ತಾನೇ ಇದೆ. ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಇನ್ನೂ ಅರಿವು ಆಗಬೇಕು, ಜನರಲ್ಲಿ ಇನ್ನೂ ತಿಳುವಳಿಕೆ ಆಗಬೇಕು, ಅಧಿಕಾರಿಗಳು ಇನ್ನೂ ಕೂಡ ಅವರಲ್ಲಿ ಜಾಗೃತಿ ಮೂಡಿಸ್ಬೇಕು, ತಿಳ್ಕೊಬೇಕು. ಈ ಪ್ರಾಣಿಗಳು ಬೇಟೆ ಆಡೋದ್ರಿಂದ ಏನೇನು ಸಮಸ್ಯೆ ಆಗುತ್ತೆ, ಬ್ಲಾಕ್ ಬಾಕ್ಸ್ ನಾವು ಉಳಿಸ್ಬೇಕು, ಮುಂದಿನ ಪೀಳಿಗೆ ಸಲುವಾಗಿ ನಾವು ಮಾಡಬೇಕು, ಇವೆಲ್ಲ ಅವೇರ್ನೆಸ್ ಮಾಡಬೇಕು ಅಂತ ಪ್ರತಿಯೊಬ್ಬರಲ್ಲಿ ಜಾಗೃತಿ ಆಗಬೇಕು. ಹಾಗಾಗಿ ಈ ಎರಲದ್ದು ಇತ್ತಂದ್ರೆ ಇನ್ನು ನಮ್ಮ ಈ ಹುಲ್ಲುಗಾವಲು ಇದು ಗ್ರಾಸ್ಲ್ಯಾಂಡ್, ಆ್ಯಕ್ಚುಲಿ ಗ್ರಾಸ್ಲ್ಯಾಂಡು ಇದು ಇತ್ತಂದ್ರೆ ಎಷ್ಟೋ ಜೀವಿಗಳು ಬರ್ತವೆ, ಎಷ್ಟೋ ಗ್ರೌಂಡ್ ಬರ್ಡ್ಸ್ ಅಂತ ಹೇಳಿದ್ರು, ನೆಲದಲ್ಲಿರುವಂಥ ಸೂರು ಮಾಡೋಂಥ ಹಕ್ಕಿಗಳು ಎಲ್ಲೆಲ್ಲಿದೂ ಬರ್ತವೆ, ಹಿಮಾಲಯದಿಂದ ಬರ್ತವೆ, ಮಂಗೋಲಿಯಾದಿಂದ ಬರ್ತವೆ. ನಮ್ಮ ಭಾಗದ ಎಂತೆಂಥ ಮೈಗ್ರೇಟರಿ ಬರ್ಡ್ಸ್ ಇದಾವಂತ ನಮಗೂ ಈಗ ಗೊತ್ತಾಗ್ತಾ ಇದೆ, ಅಯ್ಯೋ ಇಂಥವೆಲ್ಲ ಬರುತ್ತಲ್ಲ ಅಂತೇಳಿ ನಮಗೆ ಈಗೀಗ ಗೊತ್ತಾಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ತಿಳ್ಕೊಬೇಕಾಗಿದೆ. ಮುಂದಿನ ಪೀಳಿಗೆ, ಮುಂದಿನ ಸಂತತಿಗೋಸ್ಕರ ನಾವು ಅದನ್ನು ಉಳಿಸ್ಬೇಕಾಗಿದೆ. ಹಾಗಾಗಿ ವನ್ಯ ಪ್ರಾಣಿಗಳ ಬಗ್ಗೆ ಎಲ್ಲರಿಗೂ ಜಾಗೃತಿ ಇರಲಿ. ಬೇರೆ ದೇಶದಿಂದ, ಬೇರೆ ರಾಜ್ಯದಿಂದ ಬಂದಂಥ ಹಕ್ಕಿಗಳಿಗೆ ನಾವು ಅವುಗಳಿಗೆ ಏನು ತೊಂದರೆ ಮಾಡ್ದಂಗೆ ನಾವು ಅವುಗಳನ್ನ ಸುರಕ್ಷಿತವಾಗಿ ಅವು ತನ್ನನ್ನು ತಾನೇ ಹೋಗೋಂಗೆ ಅವುಗಳ ಪರಿಕಲ್ಪನೆ ಬಂತಂದರೆ ಮತ್ತೆ ನೆಕ್ಸ್ಟ್ ವರ್ಷ ಅದು ಬರ್ತವೆ. ಇಲ್ಲ ಅಂತಂದರೆ ನೆಕ್ಸ್ಟ್ ವರ್ಷ ಬರಂಗೇ ಇಲ್ಲ ಅಲ್ಲಿ. ಅವುಗಳ ಇರುವಿಕೆಯಲ್ಲಿ ನಾವು ಅಥವಾ ಏನಾದ್ರು ಕೆಲಸ ಆಯಿತು ಅಥವಾ JCB work ಆಯಿತು ಅಂತಿಂಥವು ಕೆಲಸಗಳು ಮಾಡಿದರೆ ಅದು ಖಂಡಿತವಾಗಲೂ ಮುಂದಿನ ವರ್ಷ ಅದು ಮೈಗ್ರೇಷನ್ ಆಗಿ ಬರಲ್ಲ. ಹಾಗಾಗಿ ನಾವು ಮೈಗ್ರೇಷನ್ ಆಗಿರುವಂಥ ವಲಸೆಯಾಗಿ ಬಂದಂಥ ಬಾರ್ಡೆಡ್ ಗೀಸ್ ಬರ್ತವೆ ನಮ್ಮಲ್ಲಿ, ಡೊಮಿಷಿಯಲ್ ಕ್ರೇನ್ ಅಂತ ಬರುತ್ತೆ, ಕ್ರೌಂಚ್ ಹಕ್ಕಿ ಇತಿಹಾಸದಲ್ಲಿ ಉಲ್ಲೇಖವಾಗಿದೆ, ಕ್ರೌಂಚ್ ಹಕ್ಕಿಗಳು ಬರ್ತವೆ. ನಾವು ನನ್ನ ಸ್ನೇಹಿತ ಎಲ್ಲ ರೆಕಾರ್ಡ್ಸ್ ಮಾಡಿದ್ದೀವಿ ಇದರಲ್ಲಿ. ಬಾರ್ಡೆಡ್ ಗೀಸ್ ಕೂಡ ಬರ್ತವೆ, ಹೊನ್ನತ್ತಿ ಕೆರೆಗೆ ಬರ್ತವೆ. ಎಲ್ಲಿ ಬರುತ್ತೆ ನಾವು ಬಾರ್ಡೆಡ್ ಗೀಸು ಗದಗ ಜಿಲ್ಲೆ ಮಾಗಡಿ ಹೋಗ್ತೀವಿ ಬಾರ್ಡೆಡ್ ಗೂಸು ಹುಡ್ಕೊಂತ. ನಮ್ಮ ರಾಣೆಬೆನ್ನೂರಲ್ಲೇ ಬರ್ತೈತೆ ರೀ. ರಾಣೆಬೆನ್ನೂರು ಹುಲ್ಲತ್ತಿ ಅಂತ ಗ್ರಾಮ ಇದೆ, ಅಲ್ಲಿ ನಮ್ಮ ಕೃಷ್ಣಮೃಗ ವ್ಯಾಪ್ತಿಗೆ ಬರುವಂಥ ಆ ಜಾಗದಲ್ಲಿ ಬರ್ತವೆ. ಲೆಸ್ಸರ್ ವೈಟ್ ಥ್ರೋಟ್ ಅಂತ ಬರುತ್ತೆ, ಹಿಮಾಲಯ ಯುರೋಪಿಂದ ಬರುತ್ತೆ. ಇಂತಿಂಥ ಬರ್ಡ್ಸ್ ಎಲ್ಲ ಬರ್ತವೆ. ಅವುಗಳನ್ನು ನಾವು ಸಂರಕ್ಷಣೆ ಮಾಡಬೇಕಾಗಿದೆ. ಎಲ್ಲದುಗಳನ್ನು ನಾವು ಉಳಿಸ್ಬೇಕಾಗಿದೆ. ಉಳಿಸ್ಬೇಕಂದ್ರೆ ನಾವೆಲ್ಲರೂ ಪಣ ತೊಡಬೇಕು. ನಂದು ಒಬ್ಬಂದೇ ಕರ್ತವ್ಯ ಅಂತಲ್ಲ, ಪ್ರತಿಯೊಬ್ಬರಲ್ಲಿ ಕೂಡ ಜಾಗೃತಿ ಇರಬೇಕು. ಪ್ರತಿಯೊಬ್ಬರಲ್ಲಿ ಕೂಡ ಪ್ರಾಣಿ ಪಕ್ಷಿಗಳ ಪ್ರಭೇದಗಳ ಬಗ್ಗೆ ಅಥವಾ ವಲಸೆ ಬಂದಂಥ ಹಕ್ಕಿಗಳ ಬಗ್ಗೆ ಜಾಗೃತಿ ಇರಲಿ. ಕ್ರಿಮಿನಾಶಕ, ಕೀಟನಾಶಕ ಸ್ವಲ್ಪ ಸಾಧ್ಯವಾದಷ್ಟು ರೈತರು ಇದನ್ನು ಕಡಿಮೆ ಮಾಡಿದರೆ ಬೇರೆ ಮೈಗ್ರೇಷನ್ ಆಗಿ ಬಂದಿರೋಂಥ ಬೇರೆ ರಾಜ್ಯದಿಂದ ಬಂದಂಥ ಹಕ್ಕಿಗಳಿಗೆ ಅವಕ್ಕೂ ಏನು ಅವುಗಳ ಆವಾಸಕ್ಕೆ ಆಗ ಆಹಾರಗಳಿಗೆ ಏನು ತೊಂದರೆ ಆಗಲ್ಲಂಗೆ ನಾವು ಸಾವಯವ ಕೃಷಿಗಳನ್ನು ಕೂಡ ಮಾಡಬೇಕಾಗಿದೆ. ಹೆಚ್ಚಾಗಿ ಕೀಟನಾಶಕ, ಕ್ರಿಮಿನಾಶಕಗಳು ಕೂಡ ರೈತರು ಬಳಸ್ತಾ ಇದ್ದಾರೆ. ಅನಿವಾರ್ಯ ಆಗಿದೆ. ಯಾಕಂದರೆ ಈಗ ಅಷ್ಟೊಂದು ಕಳೆಗ ವೀಡ್ಸ್ ಬರ್ತಾ ಇದೆ, ವಿಪರೀತವಾದ ಮಳೆ ಅಥವಾ ಕಾಲ ಕಾಲಕ್ಕೆ ತಕ್ಕಂಗೆ ಬರ್ತಾ ಇಲ್ಲ ಮಳೆಗಳು. ಯಾಕೆ ಇದಕ್ಕೆಲ್ಲ ಕಾರಣ ಏನಂದರೆ ಪ್ರಕೃತಿಯಲ್ಲಿ ಆಗ್ತಾ ಇರಕ್ಕಂಥ ವಿಕೋಪಗಳು. ಇವೆಲ್ಲ ಆದಷ್ಟು ಅದೇ ಆಗಿಲ್ಲ, ನಾವು ಮಾಡ್ಕೋತಾ ಇದೀವಿ. ಪ್ರಕೃತಿ ವಿಕೋಪ ಆದಷ್ಟಿಗೆ ಅದೇ ಆಗಲ್ಲ, ಮನುಷ್ಯರಿಂದನೂ ಸಾಕಷ್ಟು ತಪ್ಪುಗಳು ಆಗಿರ್ತವೆ ಹಿಂದೆಲ್ಲ, ಅವುಗಳು ಮುಂದೆ ಹಾಗೆ ಮುಂದುವರಿಬಾರ್ದು ಅನ್ನೋಕ್ಕೆ ನಾವೆಲ್ಲ ಈಗಲಿಂದನೇ ಪ್ರತಿಯೊಬ್ಬರ ಮನೆಯಲ್ಲಿ ಒಂದೊಂದು ಗಿಡ ಬೆಳೆಸ್ಬೇಕು, ಸಸಿ ಬೆಳೆಸ್ಬೇಕು. ಅಟ್ಲೀಸ್ಟ್ ಒಂದು ಬೀಜ, ಒಂದು ಉಂಡೆ ಮಾಡಿ, ಬೀಜದ ಉಂಡೆ ಮಾಡಿ ಮಕ್ಕಳಿಗೆ ಜಾಗೃತಿ ಮೂಡಿಸ್ಬೇಕು. ಪ್ರಾಥಮಿಕ ಹಂತದಲ್ಲಿ ಒಂದು ಗಿಡದ ಬಗ್ಗೆ ಅರಿವು ಮೂಡಿಸ್ಬೇಕು, ಪಕ್ಷಿಗಳ ಬಗ್ಗೆ ಮೂಡಿಸ್ಬೇಕು. ರೈತರ ಒಟ್ಟಿಗೆ ಹಾಗೆ ಹೇಗೆ ಕೆಲಸ ಮಾಡ್ತಾ ಇದ್ವು, ಸಾಕಷ್ಟು ಹುಳುಗಳನ್ನು ತಿಂತವೆ ಪಕ್ಷಿಗಳು. ಹೀಗೆ ಇವೆಲ್ಲ ಪ್ರಾಥಮಿಕ ಹಂತದಲ್ಲಿ ತಂದೆ ತಾಯಿಗಳು ಅಥವಾ ಎಲ್ಲ ಮಾಡ್ಕೊಂತ ಹೋದರೆ ಯಾವ ಭೂಮಿನೂ ಕೂಡ ಬರಡಾಗಿರಲ್ಲ, ಯಾವ ಕಾಡು ಕೂಡ ಬರಡಾಗಿರಲ್ಲ, ಸಮೃದ್ಧವಾಗಿರುತ್ತೆ, ನೋಡಲಿಕ್ಕೆ ಒಂಥರ ಖುಷಿಯಾಗಿರುತ್ತೆ.